ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲರೂ ಹೆಂಗದಿರಿ? ಎಲ್ಲರೂ ಕೇಳಲಿಕತ್ತಿದ್ರು, ಯಾಕ್ರಿ ಸಿಸ್ಟರ್ ವಿಡಿಯೋಸ್ ಹಾಕ್ಲಿಕತ್ತಿಲ್ಲ ಅಂತೇಳಿ. ಎಷ್ಟು ಮಿಸ್ ಮಾಡ್ಲಿಕತ್ತೀರಿ. ಬಟ್ ಖುಷಿ ಆಯ್ತು. ಇವತ್ತೇನಪ್ಪ ಅಂದ್ರೆ, ಒಬ್ರು ಮೊನ್ನೆ ನನಗೆ ವೈಟ್ ಕಲರ್ ಬಾಡಿ ಮಷಿನಿಂದ ಫುಟ್ ಪೆಡಲ್ಲ ತುಳಿಲಿಕ್ಕೆ ಬರ್ಲಿಕತ್ತಿಲ್ಲ, ಅದು ಹೆಂಗೆ ತುಳಿಯೋದು ಹೇಳ್ಕೊಡ್ರಿ ಅಂತ ಒಬ್ಬರು ಕಮೆಂಟಲ್ಲಿ ತಿಳಿಸಿದ್ರಿ. ವೈಟ್ ಬಾಡಿ ಮಷಿನ್ ತೊಗೊಂಡೀವಿ, ಆದ್ರೆ ಫುಟ್ ಪೆಡಲ್ಲ ತುಳ್ಯಾಕೆ ಬರಾಕತ್ತಿಲ್ಲ, ಅದು ಹೇಳ್ಕೊಡ್ರಿ ಅಂತ ಹೇಳಿದ್ರು. ಈಗ ನೋಡಿರಿ, ನಾನು ಲೈಟ್ ಇಲ್ಲಿ ಹಚ್ಚಿ ಆನ್ ಮಾಡ್ಲಿಕತ್ತೀನಿ, ಆಫ್ ಮಾಡ್ಲಿಕತ್ತೀನಿ. ಸೊ ಈಗ ಈ ಒಂದು ಮಷಿನ್ ಸ್ಟಾರ್ಟ್ ಆತು ನೋಡ್ರಿ. ನಾನು ಫುಟ್ ಪೆಡಲ್ ಹೆಂಗೆ ಮಾಡಬೇಕು ಅಂತ ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೊಳ್ರಿ. ಇದ್ರಾಗ ಇನ್ನೂ ಸ್ವಲ್ಪ ನಾವು ಈ ಒಂದು ಮಷೀನ ತೊಗೊಂಡ್ಮೇಲೆ ಇದರಿಂದ ಏನೇನೆಲ್ಲ ಯೂಸ್ ಆಗ್ತದೆ ಅಂತಲೂ ಹೇಳೇನಿ. ಈಗ ನೋಡ್ರಿ, ಇಲ್ಲಿ ಫುಟ್ ಅದ. ಸೊ ಇದನ್ನು ನಾವು ಹೆಂಗೆಲ್ಲ ಪ್ರೆಸ್ ಮಾಡಬೇಕು, ಇದನ್ನು ಯಾವ ಕಂಟ್ರೋಲ್ ಮೇಲೆ ನಾವು ಇದನ್ನು ಹಿಡಿಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಬರ್ರಿ, ಹಂಗಿದ್ರೆ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಸ್, ಅದಕ್ಕೂ ಮುಂಚೆ ಈ ನಾವು ಸ್ಟಾರ್ಟ್ ಮಾಡ್ಲಿಕತ್ತೀವಿ ಅಂದಾಗ ಇದ್ರಾಗ ಕೇಸು ಬಾಬಿನ್ ಏನೂ ಇರ್ಲಾರ್ದಂಗೆ ನೋಡ್ಕೊಳ್ರಿ. ಪ್ರಾಕ್ಟೀಸ್ ಇದ್ದಾಗ ಇದ್ರಾಗ ಸ್ವಲ್ಪ ಈ ಮಷಿನ್ ತೊಗೊಳೋರು ಇಷ್ಟಪಡೋರಿಗೆ ಇದ್ರಾಗ ಸ್ವಲ್ಪ ಕಿಟ್ಗಳನ್ನ ಕೊಟ್ಟಿರ್ತಾರೆ, ಅದನ್ನು ತೋರಿಸ್ದೆ. ತೊಗೊಳ್ಳಿಕ್ಕೆ ಇಷ್ಟಪಡೋರು ತೊಗೊಳ್ಬೋದು. ಇದ್ರ ಬಗ್ಗೆನೂ ಇನ್ಫಾರ್ಮೇಷನ್ನ ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೊಳ್ರಿ. ನಾನು ಹೇಳೀನಿ ಇದರಿಂದ ಏನೇನೆಲ್ಲ ಯೂಸ್ ಅದ ಅಂತ ಹೇಳಿ. ಈಗ ನಾನು ಕೇಸ್ ಬಾಬಿನ ತಗೊಳ್ತೀನಿ. ನಾನು ಒಂದು ಕೈಲಿ ವಿಡಿಯೋ ಮಾಡ್ಲಿಕ್ಕತ್ತಿರೋದ್ರಿಂದ ಎರಡೂ ಒಂದು ವಿಡಿಯೋ ಮತ್ತು ಏನಂದ್ರೆ ಇದ್ರೊಳಗೆ ನಾನು ತೋರ್ಸೋದು ಸ್ವಲ್ಪ ಕಷ್ಟ ಆಗ್ತದೆ. ಬಟ್ ಪರವಾಗಿಲ್ಲ, ಆದರೂ ನೋಡೋಣ ಅಂತ. ಇವತ್ತು ವಿಡಿಯೋ ಒಳಗೆ ಏನೇನೆಲ್ಲ ನಮ್ಗೆ ಯೂಸ್ ಆಗುವಂಥ ಟಿಪ್ಸ್ಗಳು, ಹಂಗೆ ಹೆಂಗೆ ನಾವು ಈ ಮಷಿನನ್ನು ತುಳಿಬೋದು, ಆಮೇಲೆ ಈ ಮಷಿನಿಂದ ಏನೇನೆಲ್ಲ ಯೂಸ್ ಅದಾವ. ಎಸ್, ಈಗ ನಾನು ಹಿಂದ್ಗಡೆ ಅಂದ್ರೆ ನಮ್ಗೆ ಬಾಜುಕ ಒಂದು ಬಟನನ್ನು ಕೊಟ್ಟಿರ್ತಾನೆ, ಬ್ಲ್ಯಾಕ್ ಕಲರ್ ಬಟನ್ನ ಆನ್ ಮಾಡ್ಕೊಂಡು ಲೈಟ್ ಅಂತೂ ಹತ್ತದೆ. ಈಗ ಪಿಕೋದ್ ನಾನಿಲ್ಲಿ ಫುಟ್ ಪೆಡಲನ್ನ ಹಾಕೀನಿ. ಈಗ ನೋಡ್ರಿ, ನಾನು ಪ್ರೆಸ್ ಮಾಡಿ ಮಾಡಿ ಬಿಡ್ತೀನಿ. ಸ್ಟಾರ್ಟಿಂಗ್ ಇದನ್ನೆಲ್ಲ ನೀವು ಹೆದರೋದಕ್ಕೆ ಹೋಗಬಾರ್ದು. ಫಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ತಾ ನಾವು ಹಿಂಗೆ ಹೋಗೋಣಂತ. ಮಷೀನನ್ನು ತೊಗೊಂಡೀವಿ, ಆದ್ರೆ ಮೂಲೆ ಒಳಗೆ ಕೂತದ, ನಮ್ಗೆ ಸ್ವಲ್ಪ ಭಯ ಆಗ್ಲಿಕತ್ತದ ಅಂತ ಹೇಳಿದ್ರಿ. ಹಿಂಗೆ ಫಸ್ಟ್ ಒಂದೊಂದು ಸ್ಟ್ರೋಕ್ ಒಳಗೆ ಒಂದೊಂದು ಜಸ್ಟ್ ಒಂದೊಂದು ಟಚ್ ನಾವು ಹಿಂಗೆ ಕೊಡೋಣಂತ. ನಿಮ್ಗೆ ಯಾವಾಗ ತುಳಿಲಿಕ್ಕೆ ಬರ್ಲಿಕತ್ತದಪ್ಪ ಕಂಫರ್ಟೇಬಲ್ ಆಗಿ ಅಂದ ಮೇಲೆ ಇದನ್ನು ಸ್ವಲ್ಪ ಲಾಂಗ್ ಪ್ರೆಸ್ಸನ್ನು ಮಾಡ್ಬೋದು.
ನೋಡಿದ್ರಲ್ಲ, ಹಿಂಗೆ ಫುಲ್ ಪ್ರೆಸ್ ಮಾಡಿಬಿಟ್ರಿ ಅಂದರೆ ಕಂಟಿನ್ಯೂ ಹೋಗ್ತದೆ. ಇಲ್ಲ ನಿಮ್ಗೆ ಬೇಡ ಅಂತಂದರೆ ಜಸ್ಟ್ ಇನ್ನು ಆ್ಯಕ್ಚುಲಿ ಈ ಮಷಿನ್ ಬಗ್ಗೆ ಹೇಳಬೇಕು ಅಂತಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಈ ಮಷಿನ್ ತೊಗೊಂಡಿದ್ದು. ಸ್ಟಾರ್ಟಿಂಗ್ ಸ್ವಲ್ಪ ನನ್ಗೆ ಅನ್ನಿಸ್ತು ಸ್ವಲ್ಪ ಸೌಂಡ್ ಮಾಡ್ತದೆ ಈ ಮಷಿನ್ ಅಂತ ಹೇಳಿ. ಲಾಸ್ಟ್ ಟೈಮ್ ಆದರೂ ನಾನು ಇದ್ರ ಬಗ್ಗೆ, ಈ ಮಷಿನ್ ಬಗ್ಗೆ ವಿಡಿಯೋ ಮಾಡಿದ್ದೆ. ಮನೆ ಒಳಗೆ ಏನಾದರೂ ನೀವು ಏನು ಬಿಸ್ನೆಸ್ ಪರ್ಪಸ್ ಅಂತಲ್ಲ, ಮನೆಗೇನಾದರೂ ಯೂಸ್ ಮಾಡ್ಬೋದು ಇದು ಈ ಒಂದು ಮಷಿನನ್ನು. ನನಗೆ ಕಸ್ಟಮರ್ಸದ್ದು ಪಿಕೋ ಫಾಲ್ ಬಂದಿತ್ತಂದ್ರೂ ನಾನು ಇದ್ರೊಳಗನ ಪಿಕೋ ಮಾಡೋದು. ನಮ್ಗೆ ಬೇಡಪ್ಪ ಅಂತಂದ್ರೆ ಈ ಒಂದು ಏನಿರ್ತದಲ್ಲ ಈ ಒಂದು ಫುಟ್ ಪೆಡಲ್ನ ನಾವು ತೆಗೆದಿಟ್ಕೋಬೋದು, ನಮ್ಗೆ ಬೇಡ ಅನಿಸ್ತದೆ ಚೇಂಜ್ ಮಾಡ್ಕೋಬೋದು. ಇದ್ರಾಗ ಫುಟ್ ಪೆಡಲ್ಸ್ ಇದು ಈಗ ನೋಡ್ಲಿಕ್ಕತ್ತಿರಲ್ಲ, ಇದು ಪಿಕೋ ಮಾಡುವಂಥದ್ದು. ನಮ್ಗೆ ಇದು ಬೇಡ ಅಂತಂದ್ರೆ ಸ್ಟಿಚಿಂಗ್ದು ಇರ್ತದೆ, ಸ್ಟಿಚಿಂಗ್ದು ನೀವು ಚೇಂಜ್ ಮಾಡ್ಕೋಬೋದು. ಬಟ್ ನಾನು ಹೆಚ್ಚಾಗಿ ಈ ಒಂದು ಮಷಿನನ್ನು ಸ್ಟಿಚ್ ಮಾಡ್ಲಿಕ್ಕೆ ಯೂಸ್ ಮಾಡೋದಿಲ್ಲ. ಸ್ಟಿಚ್ನು ಮಾಡ್ಕೋಬೋದು ನೀವು. ಏನು ಜಾಸ್ತಿ ನಿಮ್ಗೆ ಕಸ್ಟಮರ್ಸ್ ಅದೆಲ್ಲ ಬರೋಂಗಿಲ್ಲ, ನಮ್ದು ನಾವು ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡ್ಕೋತೀವಿ. ಮತ್ತು ನೀವು ಇನ್ನೂ ಒಂದು ಏನಂದ್ರೆ ಈ ಮಷಿನಿಂದ ಎಲ್ಲಾದರೂ ನೀವು ಆರಾಮಾಗಿ ಕ್ಯಾರಿ ಮಾಡ್ಬೋದು. ನಾನು ಎಲ್ಲಾದರೂ ಊರಿಗೆ ಹೋಗ್ತಿದ್ದೆ, ಮಾಡ್ಲಿಕ್ಕತ್ತಿದ್ದೆ, ನಂಗೆ ಅಲ್ಲಿ ಬ್ಲೌಸ್ ಬೇಕಂದ್ರು ಮದ್ವೆಗೆ ಹೋಗ್ಲಿಕ್ಕತ್ತಿದ್ದೆ ಅಂದ್ರೆ ಅಲ್ಲಿ ಹೋಗಿ ಒಂದೆರಡು ದಿನ ಇದ್ದಂಗೂ ಆಗುತ್ತಂತ ಹೇಳಿ ಈ ಮಷಿನ್ನ ತೊಗೊಂಡು ಹೋಗ್ತೀನಿ. ಹಂಗೆ ಅವ್ರಿಗೆ ಸ್ಟಿಚ್ನು ಮಾಡಿಕೊಟ್ಟು ಬಂದುಬಿಡ್ತೀನಿ. ನನಗೂ ಒಂಥರ ಖುಷಿ ಏನಂದ್ರೆ ನಾನು ಸ್ಟಿಚ್ ಮಾಡಿಕೊಟ್ನಲ್ಲ ಅಂತ ಹೇಳಿ. ಮೊನ್ನೆ ಒಬ್ರು ಕೇಳಿದ್ರಿ, ಹಿಂಗೆ ನಾವು ವೈಟ್ ಬಾಡಿ ಮಷಿನ್ ತೊಗೊಂಡ್ಮೇಲೆ ಸ್ವಲ್ಪ ನಮ್ಗೆ ಏನಂದ್ರೆ ಪೆಡ್ಲಿಂಗ್ ಮಾಡ್ಲಿಕ್ಕೆ ಬರಾಕತ್ತಿಲ್ಲ ಅಂತಂದ್ರೆ ನಾನು ಬೆಡ್ ಮೇಲೆ ಇಟ್ಕೊಂಡು ಪೆಡ್ಲಿಂಗನ್ನು ಮಾಡ್ತೀನಿ, ತುದಿಗೆ ಇಟ್ಕೊಂಡು ಬಿಡ್ತೀನಿ, ಕಾಲಿಂದನೇ ಇದನ್ನು ತುಳಿತೀನಿ. ಬಟ್ ನಾನು ಕೈಯಿಂದ ನಿಮ್ಗೆ ತೋರಿಸಿದೆ ಹೆಂಗೆ, ಯಾಕಂದರೆ ನಾವು ಮಷಿನನ್ನು ನಾನು ಬೆಡ್ ಮೇಲೆ ಇಟ್ಕೊಳ್ತೀನಿ ಅಂದ್ರೆ ಮಂಚದ ಕೆಳಗಡೆ ಇದನ್ನು ಇಟ್ಕೊಂಡು ತುಳಿತೀನಿ. ನಾವು ಹೆಂಗೆ ಈಗ normal machine black colour machine ಹೆಂಗೆ ತುಳಿತೇವಲ್ಲ ಅದೇ ರೀತಿನ. ಬಟ್ ಇದೇನಂದ್ರೆ ಸ್ವಲ್ಪ ನಮ್ಗೆ ಆರಾಮಾಗಿ ತುಳಿಬೋದು. ಅದು black colour machine regular machine ಇರ್ತದಲ್ಲ, ಅದಕ್ಕೆ ಸ್ವಲ್ಪ ತುಳಿದ ಕೂಡಲೇ ಬಾವು ಅಂತ ಹೋಗ್ಬಿಡ್ತದೆ. ಬಟ್ ಇದು ಹಾಗಲ್ಲ, ನೀವು ಆರಾಮಾಗಿನ ತುಳಿಬೋದು. ಸ್ವಲ್ಪ ನೀವು ಭಾರ ಹಾಕಿದ್ರೂ ಇದು ಪಟಕ್ ಅಂತ ಹೇಳಿ ನಿಮ್ಗೆ ಇಮಿಡಿಯೇಟ್ಲಿ ಇದು ಸ್ಟಾರ್ಟ್ ಆಗೋದಿಲ್ಲ. ಸೊ ಆರಾಮಾಗಿ ತುಳಿಬೋದು. ಶಾಕ್ ಅದು ಹೊಡಿಲಿಕ್ಕತ್ತದ ಅಂದ್ರೆ ಅಷ್ಟು ಹುಷಾರು. ಬಟ್ ನನಗೇನೂ ಇಲ್ಲ, ಈ ಮಷಿನ್ ಏನು ತೊಗೊಂಡಿಲ್ಲ ಖರೆ, ನಾ ಭಾಳ ಅಂದ್ರೆ ಭಾಳ ಖುಷಿನೂ ಆಯ್ತು.
ಈ ಮಷಿನಿಂದ ನಾನು ವರ್ಕನ್ನು ಮಾಡಿದ್ದೆ ಬ್ಲೌಸಿಗೆ. ಸಿಂಪಲಾಗಿ ವರ್ಕ್ ಮಾಡ್ಬೋದು. ಈಗ ತೋರಿಸ್ಲಿಕ್ಕತ್ತೆ ನೋಡಿರಿ, ಒಂದು ಬ್ಲೌಸಿಗೆ ನಾನು ಹಿಂಗೆ ವರ್ಕನ್ನು ಹಾಕ್ಕೊಂಡಿದ್ದೆ ಸಿಂಪಲಾಗಿ. ಆದ್ರೂ ಈ ಮಷಿನ್ ಅದ ವರ್ಕನ್ನು ಮಾಡಿರೋದು. ಪೆಡ್ಲಿಂಗ್ ಮಾಡಲಿಕ್ಕೆ ಟಿಪ್ಸ್ಗಳನ್ನ ಕೊಟ್ಟಿನಿ, ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿರಿ.
ಈಗ ಇಲ್ಲಿಂದ ನಾವು ದಾರ ತೊಗೊಂಡು ಫಸ್ಟ್ ಇದಕ್ಕೆ ಹಾಕೋಬೇಕು. ನೀವೇನಾದರೂ ಸ್ಟಿಚ್ ಮಾಡ್ಲಿಕ್ಕತ್ತೀರಂದ್ರೆ ಇಲ್ಲಿ ಹಾಕ್ಬೇಕು, ಇದಕ್ಕೆ ಹಿಂಗೆ ಹಾಕ್ಕೊಂಡು ಹಿಂಗೆ ತೊಗೋಬೇಕು. ಬಟ್ ನೀವು ಸ್ಟಿಚ್ ಮಾಡ್ಲಿಕ್ಕತ್ತಿಲ್ಲ ಅಂತ ಅಂದಾಗ ಮಾತ್ರ ಈಗ ನಾವು ದಾರ ಸುತ್ಕೊಳತ್ತೇವಂದ್ರೆ ಈ ನಟ್ಟಿಗೆ ಬರ್ಬೇಕು. ಫಸ್ಟ್ ಇದಕ್ಕೆ ಬರಬೇಕು, ಸೆಕೆಂಡ್ ಇದಕ್ಕೆ ಹಾಕ್ಕೊಂಡು ನೆಕ್ಸ್ಟ್ ನಾವು ಇದನ್ನು ಬಾಬಿನಿಗೆ ಹಾಕ್ಕೊಳ್ಬೋದು. ಬಾಬಿನಿಗೆ ಹಾಕೋದು ಹೆಂಗೆ ತೋರಿಸ್ಕೊಡ್ತೇನೆ ನೋಡ್ರಿ. ಈಗ ನಾನು ಇದಕ್ಕೆ ನೀವು ಹೆಂಗೆ ಬಾಬಿನನ್ನು ಸುತ್ಕೋತಿರಲ್ಲ ಹಂಗೆ ಸುತ್ಕೊಳ್ಳೋದು. ಇಲ್ಲಿ ಒಂದು ಈಗ ನಾನು ಇದಕ್ಕೆ ಬಾಬಿನಿಗೆ ಸುತ್ಕೊಂಡೀನಿ. ಇಲ್ಲೇನು ಹೋಲದ ಅಲ್ಲ, ಇದು ನಮಗೇನು ಅವಶ್ಯಕತೆ ಇಲ್ಲ, ನೋ ಯೂಸ್ ಇದು. ಈ ಒಂದು ಪಾಯಿಂಟ್ ಒಳಗೆ ನಾ ಹಾಕೋದಿಲ್ಲ. ಹಿಂಗೆ ಡೈರೆಕ್ಟಾಗಿ ನಾವು ಹೆಂಗೆ ರೆಗ್ಯುಲರ್ ಮಷಿನ್ ಸುತ್ಕೋತೇವಲ್ಲ ಹಂಗೆ ಸುತ್ಕೊಂಡು ಇದನ್ನು ಈ ಡೈರೆಕ್ಷನ್ನಾಗ ದಾರ ಬರೋಂಗೆ ಇಡಬೇಕು. ದಾರ ಈ ಡೈರೆಕ್ಷನ್ ಬರಬಾರ್ದು, ಈ ಡೈರೆಕ್ಷನಿಗೆ ಬರಬೇಕು. ಇಲ್ಲೇನು ಒಂದು ಬಟನ್ ಕೊಟ್ಟಿರ್ತಾನೆ, ಆ ಕಡೆ ಸ್ವಲ್ಪ ಇದನ್ನು ಹೆಂಗೆ ಅಂದ್ವಿ ಅಂದ್ರೆ ಒಂದು ಕಡೆ ಫಿಕ್ಸ್ ಆಗ್ತದೆ. ಅವಾಗ ನಮ್ಗೆ ಏನು ಮಾಡಬೇಕಪ್ಪ ಅಂತಂದ್ರೆ ಈ ಒಂದು ಫುಟ್ ಪೆಡಲ್ ಏನಿದಲ್ಲ ಇದನ್ನು ಸ್ಟಾರ್ಟ್ ಮಾಡಬೇಕು.
ನಾವು ಸೇಫ್ಟಿಗೆ ದಾರಕ್ಕೇನು ಹಾಕೇ ಇಲ್ಲ, ಈಗ ತೋರಿಸ್ತೀನಿ ನೋಡ್ರಿ.
ಈಗ ನೋಡ್ರಿ, ಇನ್ನೂ ಒಂದು ಏನಂದ್ರೆ ನಾವು ಇದನ್ನು ಹಾಕೋದ ಬಿಟ್ಬಿಟ್ಟೇವಿ. ಇದನ್ನ ಹಾಕಲಿಲ್ಲ ಅಂತಂದ್ರೆ ದಾರ ಹೊರಗೆ ಬರ್ತದೆ. ಸೊ ಲಾಸ್ಟ್ ಟೈಮ್ ನಿಮ್ಗೆ ಆವಾಗಲೇ ಹೇಳಿದ್ನಲ್ಲ, ಫಸ್ಟ್ ಇಲ್ಲಿಗೆ, ನಂತರ ಸೆಕೆಂಡ್ ಒನ್ ಇದಕ್ಕೆ, ಥರ್ಡ್.
ಓಕೆ, ಈಗ ನಾನು ಇದನ್ನು ಪ್ರೆಸ್ ಮಾಡ್ತೀನಿ. ಈಗ ಇದನ್ನು ಪ್ರೆಸ್ ಮಾಡ್ತೀನಿ. ಬಟ್ ನೀವು ದಾರ ಹಿಂಗೆ ಹಿಡ್ಕೋಬೇಕಾಗ್ತದೆ. ನನಗಿಲ್ಲಿ ಒಂದು ಕೈಲಿನ ಹಿಡ್ಕೊಳ್ಳಿಕ್ಕೆ ಆಲಿಕತ್ತಿರೋದು, ಹಾಗಾಗಿ ನಾನು ಹಿಂಗೆ ಈ ಒಂದು ರೈಟ್ ಹ್ಯಾಂಡ್ ಒಳಗೆ ಇದನ್ನು ಹಿಂಗೆ ಹಿಡ್ಕೊಳ್ರಿ. ಇನ್ನು ಕಾಲಿಂದ ನೀವು ಇದನ್ನು ಪ್ರೆಸ್ ಮಾಡಿದ್ರಿ ಅಂದ್ರೆ ಕರೆಕ್ಟಾಗಿ ಬರ್ತದೆ. ನೀವು ಇದನ್ನ ಹಿಂಗೆ ಬಿಟ್ಬಿಟ್ರಿ ಅಂದ್ರೆ ದಾರ ಇದ್ರ ಕೆಳಗೆ ಹೋಗಿ ಕುತ್ಕೊಂಡ್ಬಿಡ್ತದೆ. ಅದಕ್ಕೆ ನೀವು ಯಾವಾಗ ಇದನ್ನು ದಾರ ಸುತ್ತಿರ್ತಿರಲ್ಲ ಅವಾಗ ಹಿಂಗೆ ಹಿಡಿಬೇಕು. ಇದನ್ನು ಹಿಡಿದಾಗ ಅದು ಕರೆಕ್ಟಾಗಿ ನಿಮ್ಗೆ ಪೆಡ್ಲಿಂಗನ್ನು ಮಾಡ್ಕೋಬೋದು. ಈಗ ನಾನು ಪೆಡ್ಲಿಂಗನ್ನು ಮಾಡಿ ತೋರಿಸ್ತೀನಿ ನಿಮ್ಗೆ. ಈಗ ನೋಡಿದ್ರಲ್ಲ, ಇದು ಫುಲ್ ತುಂಬ್ಕೊಂಡ ಮೇಲೆ ಸ್ಟಾಪ್ ಆಗಿಬಿಡ್ತೈತಿ, ತಿರುಗೋದಿಲ್ಲ, ಅಂದರೆ ಇದು ಸುತ್ಕೊಳ್ಳೋದಿಲ್ಲ. ಅವಾಗ ಸ್ಟಾಪ್ ಆಗಿಬಿಡ್ತದೆ. ಸ್ಟಾಪ್ ಆಗಿಬಿಡ್ತದೆ ಅಂದ್ರೆ ಇದು ಕರೆಕ್ಟಾಗಿ ತುಂಬ್ಕೊಂಡದ. ಈಗ ಅದ್ರ ಮೇಲೆ ಮತ್ತದು ತುಂಬ್ಕೊಳ್ಳೋದಿಲ್ಲ. ಸೊ ನೋಡಿದ್ರಲ್ಲ ಎಷ್ಟು ನೀಟಾಗಿ ಇದು ತುಂಬ್ಕೋತದ. ಒಂದು ಕೆಲಸ ಕಡಿಮೆ ನಮ್ಗೆ ಏನಂದ್ರೆ ಈ ಬಾಬಿನ್ನ ಫಿಲ್ ಮಾಡೋದು ಸ್ವಲ್ಪ ಬಿಗಿನರ್ಸಿಗೆ ನಮ್ಗೆ ಬಾಬಿನ್ ಸುತ್ತಾಕ ಬರೋಂಗಿಲ್ಲ ಅಂತನ್ನೋರಿಗೆ ಇದು ಬೆಸ್ಟ್ ಅದ. ಇದು ನಿಮಗೆ ಮುಗಿದ ಮೇಲೆ ಇದನ್ನ ಹಿಂಗೆ ಸರಿಸ್ಕೊಂಡನ್ನ ತಕ್ಕೋಬೇಕು ಅಷ್ಟೇ. ಹಿಂಗೆ ಹಾಕ್ಕೊಂಡ್ರಿ ಅಂತಂದ್ರೆ ಮತ್ತೆ ಹಿಂಗೆ ಸರಿಸ್ಕೋಬೇಕು, ಅಂದ್ರೆ ಇದ್ರ ಹತ್ತಿರ ಇರಬೇಕಿದು ಅಷ್ಟೇ. ಆ ಥರ ಬೇಕಿದ್ರೆ ನಿಮ್ಗೆ ನೋಡ್ರಿ ಈಗ ಎಷ್ಟಂದ್ರೆ 2 in 1 ಅಂತಲ್ಲ, 3 in 1 ಅಂತಲೂ ಹೇಳ್ಬೋದು. ಭಾಳಷ್ಟು ಎಂಬ್ರಾಯ್ಡ್ರಿ ಒಂದು ಥರ ನಿಮ್ಗೆ ಎಂಬ್ರಾಯ್ಡ್ರಿ ಇದ್ರೊಳಗೆ ಸಿಗ್ತದೆ. ಮತ್ತೇನಂದ್ರೆ ಇವಾಗ ಕಡ್ಡಿ ಡಿಸೈನ್ ಆಗಿರ್ಬೋದು, ಸಿಂಗಲ್ ಸಿಂಗಲ್ ಸ್ಟಿಚಸ್ ಮತ್ತು ಬಿಟ್ಟು ಬಿಟ್ಟು ಹಾಕುವಂಥ ಸ್ಟಿಚಸ್ ಆಗಿ ಸಾಕಷ್ಟು ಇದ್ರೊಳಗೆ ಸ್ಟಿಚಸ್ ಅಂತೂ ಅದಾವೆ. ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರೆ ಲಾಸ್ಟ್ ಒಂದು ವಿಡಿಯೋ ಒಳಗೆ ಹಾಕೇನಿ, ನೀವೇನಾದ್ರು ತೊಗೊಳ್ಳಿಕ್ಕೆ ಇಷ್ಟಪಟ್ಟರೆ ತೊಗೊಳ್ಬೋದು ಮಷೀನನ್ನು. ಯಾಕಂದ್ರೆ ನಾನು ಇದನ್ನ ಯೂಸ್ ಮಾಡ್ಲಿಕ್ಕೆ ಎಷ್ಟು ದಿವಸಪ್ಪ ಆಯ್ತಪ್ಪ ಅಂತಂದ್ರೆ ಈಗ ನಿಯರ್ಲಿ ಒಂದು 2 ಇಯರ್ಸ್ ಆಯ್ತೇನೋ ನಾನು ಈ ಮಷೀನನ್ನ ಯೂಸ್ ಮಾಡ್ಲಿಕ್ಕತ್ತು. ಬಟ್ ನಾ ಜಾಸ್ತಿ ಯೂಸ್ ಮಾಡೋದಿಲ್ಲ. ನನಗೆ ಈಗ ಪಿಕೋ ಹಚ್ಲಿಕ್ಕೆ ಮಾತ್ರ ಸೀರೆಗಳೇನು ಬರ್ತಾವಲ್ಲ ಅವಾಗಷ್ಟೇ ನಾನು ಇದನ್ನ ಯೂಸ್ ಮಾಡಿರ್ತೀನಿ. ಅಷ್ಟು ಸ್ವಲ್ಪ ಸೌಂಡ್ ಮಾಡ್ಲಿಕ್ಕತ್ತಿತ್ತು ಸ್ಟಾರ್ಟಿಂಗ್, ಸ್ವಲ್ಪ ಭಯ ಆಯ್ತು ನನಗೆ, ಹೆದರಿಕೆ ಆಯ್ತು, ಏನಪ್ಪ ಈ ಮಷಿನ್ ತೊಗೊಳ್ಳೋ ಬ್ಯಾಡೋ, ಯಾಕೋ ಸೌಂಡ್ ಭಾಳ ಮಾಡ್ಲಿಕ್ಕತ್ತಲ್ಲ ಅಂತ ಅನ್ನಿಸ್ತು. ಈಗ ನೋಡಿರಿ 2 ವರ್ಷ ಆಯಿತು. ಮೊನ್ನೆ ಕೇಳಿದ್ರೆ ಮಷಿನ್ ತೊಗೊಂಡಿಲ್ಲ, 2 ವರ್ಷ ಆಯಿತು, ಏನು ಅನ್ಸ್ಲಿಕ್ಕತ್ತದ ರೀ, ಚಲೋ ಬಂದದನೋ ಏನೋ, ಸ್ಟಾರ್ಟಿಂಗ್ ಯಾಕೋ ಸ್ವಲ್ಪ ಹಂಗೆ ಹೇಳಿದ್ರೆ ಬೇಜಾರಾಯಿತು, ತೊಗೊಳೋದನ್ನು ಬಿಟ್ಬಿಟ್ಟೆ ಅಂತ ಹೇಳಿದ್ರು ಮೊನ್ನೆ ಅದಕ್ಕೆ. ಬಟ್ ಏನಿಲ್ಲ, ನೀವು ಹೋಮ್ಲಿ ಪರ್ಪಸ್ ನೀವು ಮನೆಯೊಳಗೆ ಏನಾದರೂ ಸ್ಟಿಚ್ ಮಾಡ್ಲಿಕ್ಕತ್ತೀರಿ, ನಿಮ್ದು ನೀವು ಸ್ಟಿಚ್ ಮಾಡ್ಕೊಳ್ತೀರಿ, ಫಿಟ್ಟಿಂಗ್ ಹಿಡ್ಕೊಳ್ಳೋದು, ಮಕ್ಕಳ ಬಟ್ಟೆ ಯೂನಿಫಾರ್ಮು ಅವು ಇವು ಅಂತ ಹೇಳಿ ಫಿಟ್ಟಿಂಗ್ ಹಿಡ್ಕೊಳ್ಳಿಕ್ಕೆ ಸೂಪರ್ ಅದ. ಹಂಗೆ ಕ್ವಾಲಿಟಿನೂ ಮಸ್ತ್ ಅದ ರೀ. ನಾನು ಅದ್ರ ಬಗ್ಗೆ ಏನು ಈಗ 2 ವರ್ಷ ಆಯ್ತು ಯೂಸ್ ಮಾಡ್ಲಿಕ್ಕತ್ತ, ರಫ್ ಆ್ಯಂಡ್ ಟಫ್ ಆಗಿ ನಾನು ಯೂಸ್ ಮಾಡಿಲ್ಲ, ಸುಮ್ಮನೆ ಸಾಫ್ಟ್ ಟಚ್ ಅಂತ ಹೇಳ್ಬೋದು ಅಷ್ಟೆ. ಸಾಫ್ಟಾಗಿ ನೀವು ಈ ಒಂದು ಮಷೀನನ್ನು ಯೂಸ್ ಮಾಡ್ಕೋಬೋದು ನೋಡಿರಿ. ಸೊ ನೋಡಿದಲ್ಲ ಈ ಒಂದು ಫೂಟನ್ನು ನಾನು ಹೆಂಗೆ ಇಟ್ಕೊಂಡು ಇದನ್ನು ನಾನು ಪೆಡ್ಲಿಂಗ್ ಮಾಡ್ತೇನೆ ಅಂತ ಹೇಳಿ ನಿಮ್ಗೆ ಕಲಿಸ್ಕೊಟ್ಟು. ಇದ್ರ ಪೆಡ್ಲಿಂಗ್ ಏನದಲ್ಲ ನಿಮ್ಗೆ ಟಫ್ ಆಗೋದಿಲ್ಲ. ಈಗ ಬ್ಲ್ಯಾಕ್ ಮೆಟಲ್ದು ಏನು ಬರ್ತದಲ್ಲ, ರೆಗ್ಯುಲರ್ ಆಗಿ ಸ್ಟಿಚ್ ಮಾಡುವಂಥ ಮನೆಯೊಳಗೆ ಎಲ್ಲಾರ್ದು ಮನೆಯೊಳಗೆ ಅಂಥ ಮಷಿನ್ಗಳು ಇದ್ದೇ ಇರ್ತಾವೆ. ಅದ್ರದ್ದು ಮೋಟ್ರ್ ಸ್ವಲ್ಪ ಶಾಕ್ ಹೊಡಿಯೋದು ಪ್ರಾಬ್ಲಮ್ ಭಾಳ ಇರ್ತಾವೆ, ಅದ್ರದ್ದು ಶಾಕ್ ಹೊಡಿತದ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಕೈ ಹಿಂಗೆ ಕಾಲು ಹಿಂಗೆ ಇಟ್ವಿ ಅಂದ್ರೆ ಬೌ ಅಂತ ಓಡ್ಲಿಕ್ಕೆ ಹತ್ಬಿಡ್ತದೆ. ಇದೇನೇನಿಲ್ಲ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಕಾಲಿಟ್ಟು ನೀವು ಎಷ್ಟೊತ್ತಾಗಿ ಪ್ರೆಸ್ ಮಾಡಿದ ಮೇಲೆ ಇದು ಸ್ಟಾರ್ಟ್ ಆಗ್ತದೆ. ಈಗ ನೋಡಿರಿ ನಾನು ನಿಮ್ಗೆ ಬೇಡ ಬಿಟ್ಬಿಡ್ಬೋದು. ಸ್ಟಾರ್ಟಿಂಗ್ ಏನು ಮಾಡ್ರಿ ಅಂದ್ರೆ, ಒಂದು ಸ್ಟಾರ್ಟಿಂಗ್ ಯಾವಾಗಲೂ ನೀವು ಈ ಒಂದು ಫೂಟನ್ನು ತುಳಿಲಿಕತ್ತೀರಿ ಅಂದ್ರೆ ಹಿಂಗೊಂದು 5 ಸ್ಟೆಪ್ನಾಗ ನೀವು ಬಿಟ್ಟು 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 ತುಳಿಬೇಕಾಕೈತಿ. ಆಮೇಲೆ ಇದು ನಿಮ್ಗೆ ರಿಕವರ್ ಆಗ್ಲಿಕತ್ತು, ಇದು ಬರ್ಲಿಕತ್ತು ಅಂತಂದ್ಮೇಲೆ ಕಾಲಿಂದನೇ ತುಳಿಬೇಕು, ಬಟ್ ಕೈಯಿಂದ ಅಲ್ಲ. ನಾನು ಜಸ್ಟ್ ನಿಮ್ಗೆ ತೋರಿಸ್ಲಿಕತ್ತೀನಿ, ಯಾಕಂದ್ರೆ ಈಗ ನಾನು ಕಾಲಿಂದ ತೋರಿಸ್ಲಿಕತ್ತೆ ಅಂದ್ರೆ ಇದನ್ನ ಕಾಲ ಹತ್ರ ಇಟ್ಕೋಬೇಕು, ಇದನ್ನು ಮೇಲೆ ಇರ್ತೈತಿ. ಎರಡೂ ಅಟ್ ಎ ಟೈಮ್ ಒಳಗೆ ನಾನು ನಿಮ್ಗೆ ಶೋ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ತೋರ್ಸಾತೀನಿ. ಇನ್ನು ಸೆಕೆಂಡ್ ಸ್ಟೆಪ್ ಒಳಗೆ ಹೆಂಗೆ ಅಂತ ಫಸ್ಟ್ ಸ್ಟೆಪ್ ಒಳಗೆ ಬಿಟ್ಟು ಬಿಟ್ಟು ಹೋಗ್ಲಿಕತ್ರಿ. ಈಗ ಜಸ್ಟ್ ಒಂದು ಟಚ್ ಕೊಡ್ಲಿ. ಸೆಕೆಂಡ್ ಒಂದು ಟಚ್ ಒಳಗೆ ಹೆಂಗಪ್ಪ ಅಂತಂದ್ರೆ ಸ್ವಲ್ಪ ನೀವು ಲಾಂಗ್ ತೊಗೋರಿ, ಒತ್ತಿರಿ, ಬಿಡ್ರಿ ಬಿಡ್ರಿ, ಬಿಡೋದು, ಬಿಡೋದು. ಹಿಂಗೆ ಭಾಳ ಅಂದ್ರೆ ಭಾಳ ಆರಾಮದ ರೀ. ನೀವು ಸಣ್ಣ ಮಕ್ಕಳು ಈ ಮಷೀನನ್ನು ಯೂಸ್ ಮಾಡ್ಕೋಬೋದು. ನಿಮ್ಗೇನಾದರೂ ಇದ್ರ ಬಗ್ಗೆ, ಈ ಮಷಿನ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಏನೋ ಬೇಕಾಗಿತ್ತಂದ್ರೆ ಹೇಳ್ರಿ, ನೆಕ್ಸ್ಟ್ ಒಂದು ವೀಡಿಯೋನ ಅದ್ರ ಬಗ್ಗೆನೂ ಮಾಡೋಣ ಅಂತ. ಆಮೇಲೆ ಈ ಮಷಿನ್ ತೊಗೊಂಡ್ಮೇಲೆ ನಮ್ಗೆ ಸೂಜಿ ಹಾಕೋದು ಭಾಳ ಕಷ್ಟ, ದಾರ ಹಾಕೋದು ಕಷ್ಟ. ಆದ್ರೆ ಇನ್ನು ಒಂದೇನಪ್ಪ ಅಂತಂದ್ರೆ ಈ ಮಷಿನಿಂದ ವೈಟ್ ಬಾಡಿ ಮಷಿನ್ದು ಏನಂದ್ರೆ, ಈಗ ನಾವೇನಾದರೂ ಇದು ಸ್ವಲ್ಪ ಪ್ರಾಬ್ಲಮ್ ಆತು ಮಾಡ್ತದ ರಿಪೇರಿ ಕೊಡೋದು ಅಷ್ಟೇ ಕಷ್ಟ. ಯಾಕಂದ್ರೆ ತೊಗೋತಾರೆ ಈಗ ಮಷಿನ್ ಏನು ಇದನ್ನ ಮಾಡ್ತಾರಲ್ಲ ಅವ್ರೂ ತೊಗೋತಾರೆ, ಅದು ಸ್ವಲ್ಪ ರಿಸ್ಕ್ ಜಾಸ್ತಿ ಇದೆ. ಏನಾದರೂ ಹೋಯ್ತಪ್ಪ ಅಂತಂದ್ರೆ ಅಷ್ಟು ಸ್ಟ್ರಾಂಗಾಗಿ ಈ ಮಷಿನ್ಗಳು ಬರೋದಿಲ್ಲ. ಬ್ಲ್ಯಾಕ್ ಮೆಟಲ್ ಏನು ಮಷಿನ್ ಬರ್ತದಲ್ಲ ಅಷ್ಟು ಸ್ಟ್ರಾಂಗಾಗಿ ಈ ಮಷಿನ್ ಬರೋದಿಲ್ಲ. ನಾನು ತೊಗೊಂಡಿರುವಂಥ ಮಷಿನ್. ನೀವು ಹೆವಿ ಮಷಿನ್ಗೆ ಹೋದ್ರಿಂದ ಈ ಜೂಕಿ ಗೀಕಿ ಅದು ಅಂಥ ಹೆವಿ ಮಷಿನ್ಗಳು ಸ್ವಲ್ಪ ಹೆವಿ ಬರ್ತಾವೆ, ನೀವು ಯೂಸ್ ಮಾಡ್ಕೋಬೋದು. ಆಮೇಲೆ ಏನು ಅದೇ ಜಾಸ್ತಿ ನಿಮ್ಗೆ ರಿಪೇರಿಗಳು ಬರೋಂಗಿಲ್ಲ. ಇಂಥ ಮಷಿನ್ ಸ್ವಲ್ಪ ಕಂಡೀಷನ್ನು ಭಾಳ ಸಾಫ್ಟಾಗಿರ್ತದೆ, ನೀವು ಹೆಂಗೆ ನೋಡ್ಕೊಳ್ಳೋದು ಮೇಲೆ ಡಿಪೆಂಡ್ ಅಷ್ಟೆ. ಸೊ ಈ ಒಂದು ಮಷಿನ್ ಬಗ್ಗೆ ಇವತ್ತು ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇತ್ತಪ್ಪ ಈ ಮಷಿನ್ ಬಗ್ಗೆ ಏನು ಕೇಳಬೇಕು ಅಂತಂದ್ರೆ ಕೇಳ್ಬೋದು. ಇದ್ರಾಗಿನ ಎಷ್ಟೊಂದು ಸಾಕಷ್ಟು ಅವರು ಟೂಲ್ಸ್ನು ಕೊಟ್ಟಾರ ಫ್ರೀಯಾಗಿ. ಈ ಮಷಿನಿಗೆ ತೊಗೊಂಡ್ಮೇಲಂತೂ ಭಾಳ ಅಂದ್ರೆ ಭಾಳ ಖುಷಿನೂ ಆಗಿತ್ತು. ಕೇಳಿದ್ರಲ್ಲ ಆ ಒಂದು ಕ್ವಶನ್ಗೆ ಇವತ್ತು ಸೊಲ್ಯೂಷನ್ ಸಿಕ್ಕದ ಅಂತ ತಿಳ್ಕೊಳ್ತೀನಿ. ಫುಟ್ ಪೆಡಲ್ನ ಹೆಂಗೆ ತುಳಿಯೋದ್ರಿ ವೈಟ್ ಕಲರ್ ಬಾಡಿ ಮಷಿನ್ದು ಅಂತ ಕೇಳಿದ್ರಿ. ಸೊ ನೀವು ಮನೆಯೊಳಗಿದ್ದವ್ರ ಗೃಹಿಣಿಯರಿಗೆ ಬೆಸ್ಟ್ ಮಷಿನ್. ಹಂಗೆ ಫುಟ್ ಪೆಡಲನ್ನು ನಾವು ಹೆಂಗೆ ಪ್ರೆಸ್ ಮಾಡೋದು, ಅದನ್ನು ಹೆಂಗೆ ನಾವು ಸ್ಟಿಚ್ ಮಾಡೋದು ಅನ್ನೋದನ್ನು ಇವತ್ತು ಹೇಳ್ಕೊಟ್ಟೇನಿ.
ಈ ಒಂದು ಮಷೀನನ್ನು ನಾನು ಆನ್ಲೈನ್ ಒಳಗೆ ತರಿಸ್ಕೊಂಡಿದ್ದೆ. ನೀವು ಕೇಳಿರೋಂಥ ವೀಡಿಯೋ ಇವತ್ತು ಏನಂದ್ರೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ರಿ ಮೇಡಮ್ ಇದ್ರ ಬಗ್ಗೆ, ನಮ್ಗೆ ಫುಟ್ ಪೆಡಲ್ ಬರ್ಲಿಕ್ಕತ್ತಿಲ್ಲ, ಅದನ್ನು ಹೆಂಗೆ ಯೂಸ್ ಮಾಡೋದು ಅಂತ ಕೇಳಿದ್ರಿ. ಈ ಒಂದು ವೀಡಿಯೋ ನಿಮ್ಗೆ ಯೂಸ್ ಆಯಿತು ಅಂತ ತಿಳ್ಕೊಳ್ತೀನಿ ನಾನು. ಹಂಗೆ ಈ ಮಷೀನು ಯಾರೆಲ್ಲ ತೊಗೊಳ್ಳಿಕ್ಕೆ ಇಷ್ಟಪಡ್ತೀರಿ ಅವ್ರಿಗೂ ಕೂಡ ಇದ್ರ ಬಗ್ಗೆ ಒಂದು ಸ್ವಲ್ಪ ಟಿಪ್ಪು ಕೂಡ ಕೊಟ್ಟೀನಿ. ಸೊ ಹಾಗಿದ್ರೆ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಬಾಯ್.